ಹರಿಕತೆ ಓದೋದಕ್ಕಲ್ಲ ಹನಿಮೂನ್ಗೆ ನಾವಿಬ್ರು ಬಂದಿರೋದು. ಗಂಡ ಹೆಂಡತಿ ಮಧ್ಯೆ ನಡೆಯೋದನ್ನೇ ಅಲ್ವಾ ನಾನು ಕೇಳ್ತಿರೋದು? ಒಂದ್ ಹೆಣ್ಣಾಗಿ ನನಗ್ ಬೇಕು ಅಂತ ನಾಚಿಕೆ ಬಿಟ್ಟು ಕೇಳ್ತಿರುವಾಗ ಒಬ್ಬ ಗಂಡಾಗಿ ನೀನ್ ಯಾಕೆ ಬೇಡ ಅಂತಿದ್ಯಾ?
ಈ ಕತೆ ಕೇಳಿ ಮ್ಯೂಸಿಕ್ ಪಾರ್ಟ್ ಎಲ್ಲ ನೋಡ್ಕೊಂಡ್ಮೇಲೆ ಕಾಸ್ಟಿಂಗ್ ಕೂಡ ಅಷ್ಟೇ ಸರ್, ಪ್ರಾಪರ್ ಕಾಸ್ಟಿಂಗ್. ಒಂದೊಂದು ತಾಯಿ ಕ್ಯಾರೆಕ್ಟರ್ಗೆ ನಾಲ್ಕು ನಾಲ್ಕು ಜನ ಸೆಲೆಕ್ಟ್ ಮಾಡಿದ್ವಿ. ಬಟ್ ನನಗೆ ಫ್ರೆಶ್ ಫೇಸ್ ಇರಬೇಕಿತ್ತು, ಹೊಸಬ್ರು ಬೇಕಿತ್ತು.
ನೀವು ಒಂದು ಸಿನಿಮಾಕ್ಕೆ ಒಪ್ಪಿಕೊಳ್ಳುವಾಗ ನಿಮ್ಮ ಕ್ರೈಟೀರಿಯಾ ಏನು, ನಿಮ್ಮ ನಿಮ್ಮ ಪ್ರಾಥಮಿಕ ನಿಮ್ಮ ನಿಮ್ಮ ಅಪೇಕ್ಷೆಗಳೇನು, ನಿಮ್ಮ ರಿಕ್ವೈರ್ಮೆಂಟ್ಸ್ ಏನು?
ಈ ಕ್ಯಾಮ್ರಾ ವರ್ಕ್ ನೋಡಿದಾಗ the last time ನನಗೆ ಈ ಥರ ಅನಿಸಿದ್ದು, ಈ ಕ್ಯಾಮ್ರಾ ವರ್ಕ್ ಏನೋ ತುಂಬ ಡಿಫ್ರೆಂಟ್ ಆಗಿದೆ, ಏನೋ ಏನೋ ಹೊಸ ರೀತಿಯಲ್ಲಿ ತೋರಿಸಿದ್ದಾರೆ, ವಾಸ್ ಇನ್ ಮುಂಗಾರು ಮಳೆ.
ಸರ್, ನಾನು ಹೇಳಿರೋದಕ್ಕಿಂತ ನೀವು ಹೇಳಿರೋದು ತುಂಬ ಚೆನ್ನಾಗಿದೆ ಸರ್. ಇದನ್ನು ಡೆವಲಪ್ ಮಾಡೋಣ ಅಂತನೂ ಮನಸ್ಸಲ್ಲಿ ಬರಲಿಲ್ಲ. ಅದು ಕೇಳ್ಕೊಂಡು ಹೊಟ್ಟೋಗ್ಬಿಟ್ರು ಮನುಷ್ಯ. ಹೋದವರು ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ನನಗೆ ಕಾಲ್ ಮಾಡಿದ್ರು. ಸೊ ನೋಡ್ತೀನಿ, ನೀಟಾಗಿ ಚಿತ್ರಕಥೆ ಮಾಡ್ಕೊಂಡು ಬಂದಿದ್ರು.
ಯಾಕಂದ್ರೆ ತಲೆ ಕಡ್ದು ರುಂಡವನ್ನೆಲ್ಲ ಹಿಡ್ಕೊಂಡು ಬೀದಿ ಬೀದಿ ಸುತ್ತುವಂತ ಕಾಲದಲ್ಲಿದ್ದೇವೆ.
ಹೌದು ಹೌದು ಸರ್, ಇವಾಗ ನೋಡೋಕ್ಕಾಗಲ್ವಾ ಸರ್, ನೋಡೋಕ್ಕಾಗಲ್ಲ.
ಹೌದು, ಅಂದ್ರೆ ಸೀನ್ಗಳಲ್ಲಿ ರುಂಡ ಎಷ್ಟಿದೆ ಅಂತ, ಮತ್ತೆ ಹರಿದ ರಕ್ತ ಎಷ್ಟು ಲೀಟ್ರು ಅಂತ, ಈ ತರದ ಪರಿಸ್ಥಿತಿಯಲ್ಲಿ ನೀವು ನಮಗೆ ಒಂದೊಂದು ಥರ ಅನಿಸೋದು, ನನಗೆ ಎಲ್ಲೋ ಒಂದು ಕಾಲವನ್ನ ಹಿಂದೆ ಕೊಂಡು ಹೋಗ್ತೀರಿ, ಆದ್ರೆ ಹೊಸ ಕಾಲಕ್ಕೆ ಅದನ್ನ ಆಪ್ಟ್ ಆಗಿ ತೋರಿಸಿದ್ದೀರಿ ಅಂತ.
ಹೌದು ಹೌದು ಹೌದು, ಅಲ್ಲ ಹೌದು ಹೌದು, ನಿಜ ನಿಜ ನಿಜ, ಹೌದು ಹೌದು ಸರ್, ಹೌದು ಹೌದು
ಅಂದ್ರೆ ನಮ್ಮ ಈ ನಿಮ್ಮ ಪ್ರಾಡಕ್ಟಿನ ಕೆಲವು ಝಲಕ್ ನೋಡಿದಾಗ ಈ ಕಾಲಕ್ಕೆ ಒಂದು ಫ್ರೆಶ್ ಆದಂತ ಮನಸ್ಸನ್ನು ತಿಳಿಗೊಳಿಸುವಂತ, ಆದರೆ ಸಿನಿಮ್ಯಾಟಿಕ್ ಆಗಿ ಎಲ್ಲವನ್ನೂ ಕ್ರೋಢೀಕರಿಸುವಂತ ಒಂದು ಸಾಧ್ಯತೆ ಇದರಲ್ಲಿ ಕಾಣ್ತಾ ಇದೆ.
ಸರ್. ನನ್ನ ದೃಷ್ಟಿಲಿ ಏನು ಗೊತ್ತಾ ಸರ್, ಆ್ಯಕ್ಚುಲಿ ಸಿನಿಮಾ ಹೊಸ್ದು ಹಳೇದು ಅನ್ನೋ ಸಿನಿಮಾ ಇಲ್ಲ ಸರ್.
ಕರೆಕ್ಟ್.
ಈಗಿನ ಟ್ರೆಂಡ್ಗೋಸ್ಕರ ಸಿನಿಮಾ ಮಾಡು, ನಾನು ಹಳೆ ಟ್ರೆಂಡಲ್ಲಿ ಇದೆಯಾ, ಅದೆಲ್ಲ ಸುಳ್ಳು ಸರ್. ಈಗ ನೀವು ಇತ್ತೀಚೆಗೆ ನೋಡ್ಕೊಂಡು ಬನ್ನಿ, ಯಾವುದು ದೊಡ್ಡ ದೊಡ್ಡ ಮಟ್ಟದ ಹಿಟ್ಟಾಗಿದೆಯೋ ಅದೆಲ್ಲ ಓಲ್ಡ್ ಪ್ಯಾಟ್ರನ್ನೇ. ಸಿನಿಮಾ ಅನ್ನೋದು ಒಂದು ಪ್ಯಾಟ್ರನ್ ಇದೆ ಸರ್, ಅದು ಓಲ್ಡು ಇಲ್ಲ ನ್ಯೂ ಇಲ್ಲ, ಒಂದು ಪ್ಯಾಟ್ರನ್ ಇದೆ. ಏನು, ಜನಗಳನ್ನ ಸಸ್ಟೈನ್ ಮಾಡಬೇಕು, ಅಳಿಸ್ಬೇಕು, ಇಲ್ಲ ನಗಿಸ್ಬೇಕು, ಇಲ್ಲ ಅವನ್ನ ಒಳಗಡೆ ಬ ನಕ್ಕೊಂಡು ಹೊರಗಡೆ ಬರಬೇಕು, ಇಲ್ಲ ಅಂದ್ರೆ ಹತ್ಕೊಂಡು ಹೊರಗಡೆ ಬರಬೇಕು. ಆ ಫೀಲ್ ಗುಡ್ ಇರಬೇಕು. ಆಮೇಲೆ ನೀವು ಕೂತ್ಕೊಂಡು ನೋಡ್ತಾ ಇದ್ರೆ ನಿಮ್ಮನ್ನು ಅದು ಟೆಂಪ್ಟ್ ಮಾಡಬೇಕು, ನೀವು ನಿದ್ದೆಗೆ ಹೋಗ್ಬಾರ್ದು ಥಿಯೇಟ್ರಲ್ಲಿ. ಸೊ ಆ ಥರದ್ದು ಬಿಟ್ಟರೆ ಹೊಸ ಟ್ರೆಂಡು, ಈಗಿನ ಟ್ರೆಂಡಿಗೆ ಸಿನಿಮಾ ಮಾಡಿ, ಆ ಟ್ರೆಂಡಿಗೆ ಸಿನಿಮಾ ಮಾಡಿ, ಅದೆಲ್ಲ ಸುಳ್ಳು ಸರ್. ಆ್ಯಕ್ಚುಲಿ ನಾನು ಈಗಲೂ ನೋಡ್ತಾ ಇದ್ದೀನಲ್ಲ, ಈಗ ರೀಸೆಂಟಾಗಿ ಒಂದು ಧನುಷ್ ಒಂದು ಪಿಕ್ಚರ್ ಬಂತು, ಆಮೇಲೆ ತೆಲುಗಲ್ಲಿ ಒಂದು ಬೇಬಿ ಅಂತ ಒಂದು ಸಿನಿಮಾ ಬಂತು, ಆಮೇಲೆ ಈಗ ಹನುಮ ರಿಲೀಸ್ ಆಗಿದೆ. ಇವೆಲ್ಲ ಯಾವ್ದು ಸರ್ ಹೊಸ ಟ್ರೆಂಡ್ ಅನ್ನೋದು ಇಲ್ಲಕ್ಕೆ ಇಲ್ಲ. ಅಲ್ಲಿ ಕ್ಯಾಮ್ರಲ್ಲಿ ಏನು ಶೂಟ್ ಮಾಡ್ತೀರೋ ಅದನ್ನ ಏನು ತಿರುಗಿಸಿ ಉಲ್ಟಾ ಪಲ್ಟಾ ಮಾಡೋಕ್ಕಾಗಲ್ಲ, ಅದು ಒಂದೇ ಟ್ರೆಂಡ್ ನೀವು ಅದು ಸೃಷ್ಟಿ ಮಾಡೋಕ್ಕಾಗೋದು. ಬಟ್ ಅದನ್ನ ಏನಂದರೆ ಆ ಫೀಲಿಂಗ್ಸ್ ಹೊಟ್ಟೋಗ್ತಾ ಇದೆ. ಹಿಂದೆಲ್ಲ ಏನು ಮಾಡ್ತಿದ್ರು, ಒಬ್ಬ ಡೈರೆಕ್ಟರ್ ಆಗಬೇಕು ಅಂದರೆ ಅವರು ಅಸಿಸ್ಟೆಂಟಾಗಿ ವರ್ಕ್ ಮಾಡಿ ನಾಲ್ಕೈದು ಪಿಕ್ಚರ್ ವರ್ಕ್ ಮಾಡಿ ಎಕ್ಸ್ಪೀರಿಯನ್ಸ್ ತೊಗೊಂಡು ಬರ್ತಾಯಿದ್ರು. ಸೊ ಈಗ ಎಲ್ಲ ಲ್ಯಾಪ್ಟಾಪ್ ಇಟ್ಕೊಂಡು ಬಂದ್ಬಿಡ್ತಾರೆ. ಬಟ್ ಅವ್ರಿಗೆ ಯಾವ ಥರ ಸಿನಿಮಾ ಮಾಡಬೇಕು ಅನ್ನೋದೇ ತಲೆಯಲ್ಲಿ ಇರಲ್ಲ.
ಮತ್ತೆ ನಿಮಗೆ ಸೀನ್ ಸೀನ್ಗಳ ಡಿ ಇದು ಏನು ಡಿವೈಡ್ ಮಾಡಬೇಕಾ ಅಥವಾ ಏನು ಮಾಡಬೇಕು, ಎಲ್ಲಿ ಶಾರ್ಟ್
ಶಾರ್ಟ್ ಡಿವೈಡ್ ಶಾರ್ಟ್
ಹೌದು ಹೌದು
ಡಿವೈಡ್ ಅಥವಾ ಎಲ್ಲೆಲ್ಲಿ ಯಾರನ್ನು ನಿಲ್ಲಿಸ್ಬೇಕು, ಏನು ಬೇಕು, ಯಾವ ಕ್ಯಾಮ್ರಾ ಬೇಕು, ಎಷ್ಟು ಲೆಂತಲ್ಲಿ ಬೇಕು, ನಿಮಗೆಲ್ಲ ಇದನ್ನು ಹೊಡೆದು ಬಿಟ್ರೆ ಅದು ಕರೆಕ್ಟ್ ಕೊಟ್ಬಿಡ್ತದೆ.
ಹೌದು ಸರ್, ಅದೇ ಹೊಟ್ಬಿಡುತ್ತಲ್ಲ, ಆ ಫಾರ್ಮೆಟ್ನಲ್ಲಿ ಮಾಡಕ್ಕೆ ಹೋಗ್ತಾರೆ.
ಹಾಂ,
ಬಟ್ ಅದಲ್ಲ ಸರ್ ಆ್ಯಕ್ಚುಲಿ. ಸರ್ ಪ್ರಣಯಮ್, ನಾವು ಪ್ರಣಯಮ್ ಸ್ಟಾರ್ಟ್ ಮಾಡಿದಾಗ ಆ್ಯಕ್ಚುಲಿ ನನ್ನ ಹತ್ರ ಇರೋ ಟೆಕ್ನಿಷಿಯನ್ಸ್ ಎಲ್ಲ ಇನ್ಕ್ಲೂಡಿಂಗ್ ಡೈರೆಕ್ಟ್ರು ಹೊಸಬ್ರು ಎಲ್ಲ, ಸರ್ ನಾವು ಇದನ್ನು ನೋಡಿದ್ವಿ, ಫಸ್ಟು ಕತೆ ಮಾಡಿಕೊಂಡು ಸ್ಕ್ರೀನ್ ಪ್ಲೇ ಎಲ್ಲ ಮಾಡಿದ್ಮೇಲೆ ಇದಕ್ಕೆ ಮೆಲೋಡಿನೇ ಇಲ್ಲಿ ಕೂರಿಸ್ಬೇಕಂತ ಗೊತ್ತಾಯ್ತು ನಮಗೆ. ಸರ್ ಹತ್ರ ಬಂದು ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸರ್ ಇದೊಂದು ಪ್ರಾಜೆಕ್ಟ್ ಮಾಡಿಕೊಡಿ ಸರ್ ನಮಗೆ. ನನಗೆ ಹೆಂಗೆ ಅಂದರೆ ಸರ್ ಆ ಒಂದು ಫೀಲ್ ಇರ್ಬೇಕು ಸರ್ ಸಾಂಗಲ್ಲಿ, ಆ ಥರದ್ದೊಂದು ಮಾಡಿಕೊಡಿ ಅಂತ. ಅವ್ರ ಕತೆ ಕೇಳಿದ್ಮೇಲೆ ಅವರು ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಈ ಕತೆ ಕೇಳಿ ಮ್ಯೂಸಿಕ್ ಪಾರ್ಟೆಲ್ಲ ನೋಡ್ಕೊಂಡ್ಮೇಲೆ ಕಾಸ್ಟಿಂಗ್ ಕೂಡ ಅಷ್ಟೇ ಸರ್, ಪ್ರಾಪರ್ ಕಾಸ್ಟಿಂಗ್. ಒಂದೊಂದು ತಾಯಿ ಕ್ಯಾರೆಕ್ಟರ್ಗೆ ನಾಲ್ಕು ನಾಲ್ಕು ಜನ ಸೆಲೆಕ್ಟ್ ಮಾಡಿದ್ವಿ. ಬಟ್ ನನಗೆ ಫ್ರೆಶ್ ಫೇಸ್ ಇರಬೇಕಿತ್ತು, ಹೊಸಬ್ರು ಬೇಕಿತ್ತು. ಇಡೀ ತಂಡದಲ್ಲಿ ಹೊಸಬ್ರೇ ಇರೋದು ಪಿಕ್ಚರಲ್ಲಿ. ಈ ಹೀರೋ ಹೀರೋಯಿನ್ ಹುಡ್ಕೋಕ್ಕೂ ಅಷ್ಟೇ ಸರ್, ತುಂಬಾ ನಾನು ಸ್ಟ್ರಗಲ್ ಮಾಡಿಬಿಟ್ಟಿದ್ದೀನಿ. ಯಾರ್ಯಾರನ್ನೋ ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಯಾರ್ಯಾರಿಗೋ ಅಡ್ವಾನ್ಸ್ ಕೊಟ್ಟಿದ್ದೀನಿ. ಬಟ್ ಕೊನೆಗೆ ಅನಿಸಿದ್ದೇನೆಂದರೆ ಇವರಿಬ್ಬರು ಈ ಪಿಕ್ಚರ್ಗೆ ಬೇಕಿತ್ತು. ನೀವು ನೋಡಿದ್ರಿ, ನೀವು ನೋಡಿದಾಗ ಹೇಳಿದ್ರಿ ಹೀರೋ ಯಾರು ಹೀರೋಯಿನ್ ಯಾರು, ಇಬ್ಬರು ತುಂಬ ಫ್ರೆಶ್ ಆಗಿದ್ದಾರೆ ಅಂತ. ಅದು ಬೇಕಿತ್ತು ನನಗೆ. ಸೊ ಆ ಥರ ಪ್ರತಿಯೊಂದು ಆಸ್ಪೆಕ್ಟ್ಸು ಕೂಡ, ಈವನ್ ಲೊಕೇಶನ್ ಆಗಲಿ ಕಾಸ್ಟ್ಯೂಮ್ ಆಗಲಿ ಪ್ರತಿಯೊಂದು ಡೀಟೆಲ್ಲಾಗಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಒಂದು ವಾರದಿಂದ ನಾನು ಬರೀ ಮಿಕ್ಸಿಂಗಿಗೆ ಟೆನ್ ಡೇಸ್ ಟೈಮ್ ತೊಗೊಂಡಿದ್ದೀನಿ ಮಿಕ್ಸಿಂಗ್ ಮಾಡೋಕ್ಕೆ ಸಿನಿಮಾನ. ಅದೇ ಥರ ಡಿ ಎ ಕರೆಕ್ಷನು ಅಷ್ಟೇ. ನೀವು ಕುತ್ಕೊಂಡು ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ನನಗೆ ಅನ್ನಿಸ್ತಿರೋದು ಯಾವಾಗ್ಲೂ ಈ ಇಂಗ್ಲೀಷ್ ಫಿಲಿಮ್ ಆ ಕ್ಲಾರಿಟಿ ಆ ಡೆಪ್ತು ನಮ್ಮಲ್ಲಿ ಯಾಕೆ ಬರೋಲ್ಲ ಅಂತ. ಬಟ್ ಅದನ್ನು ಎಲ್ಲ ನಾನೊಂಚೂರು ಇಷ್ಟು ವರ್ಷ ಒಂಬತ್ತು ಫಿಲಿಮ್ ಮಾಡಿ ಕಲ್ತಿರೋ ಇದನ್ನೆಲ್ಲ ಇದ್ರಲ್ಲಿ ಹಾಕಿದ್ದೀನಿ ಸರ್, ಎಫರ್ಟ್ ಹಾಕಿದ್ದೀನಿ. ನೀವು ಡೆಫಿನೆಟಾಗಿ ಹೇಳ್ತಿದ್ದೀನಿ ಇವತ್ತು ಇದೊಂದು ಕನ್ನಡಕ್ಕೊಂದು ಒಂದು ಅತ್ಯುತ್ತಮ ಒಳ್ಳೆ ಸಿನಿಮಾ ಲಿಸ್ಟಲ್ಲಿ ಸೇರುತ್ತೆ ಅನ್ನೋದು ನನಗೆ ಅನಿಸ್ತಿದೆ ಸರ್.
ಇಲ್ಲ, ಅದು ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ.
It's it's entertainer. ಅಂದರೆ ಇವಾಗ ಜನರು ಮೂವಿಗೆ ಹೋಗೋದು, they want to sit down for two hours and clean entertainment ಇನ್ನು ನೋಡಿಕೊಂಡು ಹೊರಗೆ ಬರೋದು, they want to feel entertained.
hmm
Okay, ಇದು ಮಾಡುತ್ತೆ ಪ್ರಣಯಂ.
ಹ್ಮ್
ಇದು ಪ್ರಣಯಂ ಅಂತ ನಾನು ಯಾವಾಗಲೂ ಹೇಳ್ತೀನಿ, it's a romantic mystery thriller.
ನೀವು ಟೈಟಲ್ ನೋಡಿ, ಆ ಟೈಟಲ್ ಫಾಂಟ್ ನೋಡಿ ನೀವು.
ಹೌದು,
ಪ್ರಣಯ ಅನ್ನೋದು ಲವ್, ರೈಟ್?
ಹೌದೌದು,
ಇನ್ನು ಮಿಸ್ಟ್ರಿ ಅದೇನು ಆ ಥರ ಇದೆಯಲ್ಲ, ಅಲ್ಲಿ ಇಲ್ಲಿ ಸ್ವಲ್ಪ
ಬ್ಲಡ್
ಬ್ಲಡ್ ಶೆಡ್ಡು.
ಏನೋ ಬ್ಲಡ್ ಸ್ಪಾಟ್ಸ್ ಇದೆ.
ಹೌದು,
ಆಮೇಲೆ ಥ್ರಿಲ್ಲರ್, ಅದು ದೊಡ್ಡ ರಕ್ತ ಹೋಗ್ತಾ ಇದೆ ಅಲ್ಲಿ, ರೆಡ್ ಲೈನ್ ಹೋಗ್ತಾ ಇದೆ.
ಅದು ದೊಡ್ಡ ರೆಡ್ ಲೈ ರೆಡ್ ಲೈನು.
So that's why. And backdrop, ನೀವು ಆ ಪೋಸ್ಟರ್ ಬ್ಯಾಕ್ ಡ್ರಾಪ್ ನೋಡಿದ್ರು ಹಾಗೇನೆ ಇದೆ. ಇವರಿಬ್ಬರು ಓಕೆ ಲವ್, ಓಕೆ, ಆ್ಯಂಡ್ ಹಿಂದೆ ಇರೋದು ಒಂಥರ ಅದೇನೋ ವಿಚಿತ್ರವಾಗಿರೋ ರೂಮು, ಅದು ಅದು ಮಿಸ್ಟ್ರಿ.
ಹೌದು
ಆಮೇಲೆ ಎಲ್ಲ ರಕ್ತ ಬ್ಲಡ್ ಇರೋದು, ಅದು thriller. Okay, it's an entertainer. Love ಅನ್ನೋದು ಎಷ್ಟೋ ಮೂವೀಸ್ ಇರುತ್ತೆ, ಇದರಲ್ಲಿ love obviously love is the main core, but ಅದನ್ನ ನೀವು ಹೆಂಗೆ ಪ್ರೆಸೆಂಟ್ ಮಾಡ್ತೀರಾ, right?
key key
How you present that love, you know, that is the the thing.
Sir, ಇಲ್ಲಿ love, mystery, action, thriller ಥ್ರಿಲ್ಲರು ಇದೆ.
And thriller thriller action ಇದೆ, ಥ್ರಿಲ್ಲರ್.
ಇದು ಇಟ್ಟುಕೊಂಡು ನೀವು ಈ ಕನ್ನಡದಲ್ಲಿ ಇತ್ತೀಚೆಗೆ ಬರ್ತಾ ಇರುವಂಥ ಟ್ರೈಲರನ್ನೇ ನೋಡಿದ್ರೆ ಅದು ಲವ್, ಥ್ರಿಲ್ಲರ್, ಆ್ಯಕ್ಷನ್ ಅಂದುಕೊಳ್ಳೇ ಹಾರ್ಶ್ ಆಗಿರಬೇಕು ಅಂತ, ಅದರ ಔಟ್ಲುಕ್ ಹಾರ್ಶ್ ಆಗಿರಬೇಕು, ಏನೋ ಮುಖಕ್ಕೆ ಮೂತಿಗೆ ಹೊಡೆದಾಗಿರ್ಬೇಕು, ಈ ಥರದ್ದೇನೇನೋ.
ಹ್ಮ್ ಹ್ಮ್ ಹ್ಮ್
ನೀವು ಯಾಕೆ ಈ ಫ್ಲೇವರಲ್ಲಿ, ಈ ಪ್ಯಾಕೇಜಲ್ಲಿ ಅದನ್ನು ಇಷ್ಟು ಒಳಗಡೆ ಈ ರೀತಿಯ ಸಬ್ಜೆಕ್ಟ್ ಇದ್ರೂ ಕೂಡ ಅದನ್ನು ಈ ಫ್ಲೇವರಲ್ಲಿ ಕೊಡಬೇಕು ಅಂತ ನಿಮಗೆ ಯಾಕೆ ಅದು
ಅಲ್ಲ, ದ ಟ್ರೇಲರ್ದು ಇಂಟೆನ್ಷನ್ ಏನು ಅಂದರೆ ಅದು it has to ಇನ್ನು ಆಡಿಯನ್ಸ್ಗೆ ಅದೇನೋ ಇಂಟ್ರೆಸ್ಟ್ ತೋರಿಸ್ಬೇಕು, ರೈಟ್? ಇಂಟ್ರೆಸ್ಟ್ ತೋರಿಸಿ ಅವ್ರು ಅವ್ರ ಅವ್ರ ಟ್ರೇಲರ್ನ ನೋಡಿ ಅವ್ರ ಥಿಯೇಟರ್ ಬರಬೇಕು, ಅದು ಇಂಟೆನ್ಷನ್ ಆಫ್ ಟ್ರೇಲರ್.
ಆಸಕ್ತಿಯನ್ನು ಕೆಳಿಸ್ಬೇಕು ಅದು. ಹೌದು,
ಅದಕ್ಕೆ when I work, ನಾನು ನಮ್ಮ ಮ್ಯೂಸಿಷಿಯನ್ ಜೊತೆ ವರ್ಕ್ ಮಾಡಿದಾಗ ನಾನು ಅದೇ ಹೇಳೋದು, it has to show interest.
ಒಂದು ರೀತಿಯ ಇನ್ವಿ ಇನ್ವಿಟೇಷನ್ ಅದು.
ಏನಾದರೂ ಒಂದು ಯುನೋ ಡಿಫ್ರೆಂಟ್ ಆಗಿರಬೇಕು. ಆ್ಯಂಡ್ ಇನ್ನು ಸುಮ್ಮನೆ ಎಫೆಕ್ಟ್ಸ್ ಹಾಕೊಂಡು ಹಾಗೆ did did ಎಲ್ಲ ಮಾಡಿ ಅದು ಸಾವಿರಾರು ನೋಡುತ್ತಾರೆ.
<laughs>
ಆಮೇಲೆ ಸುಮ್ಮನೆ ಏನು ಸಾಂಗ್ಸ್ ಹಾಕ್ಕೊಂಡು ಮೆಲಡಿ ಹಾಕ್ಕೊಂಡು ಮಾಡ್ತಾಯಿದ್ರೆ ಅದು ಅದನ್ನೆಲ್ಲ ಎಷ್ಟೋ ನೋಡಿರ್ತಾರೆ, ಆಗ್ತಾ ಇರುತ್ತದು, ರೈಟ್?
ಹೌದೌದು, ಸಿಚುವೇಶನ್ ಅಲ್ಲಿ ಏನ್ ಬೇಕು.
ಸೊ ನಾನು ನಾನು ಮುಂಚೆನೇ ಹೇಳ್ತೇನೆ, ಬಟ್ ಟ್ರೇ ಹ್ಞೂ ಅದೇನೇ ಜಾಸ್ತಿ ಇರುತ್ತೆ.
ಮತ್ತೆ ಮತ್ತೆ ಅದೇ ಜಾಸ್ತಿ, ಅದೇ ಜಾಸ್ತಿ.
ಟ್ರೈಲರಲ್ಲಿ ಸಾಂಗ್ಸ್ ಗಿಂಗ್ಸ್ ಎಲ್ಲ ಹಾಕಬೇಕಾಗಿಲ್ಲ, ಏನು ಅದೆಲ್ಲ ಏನು ಹಾಕಬೇಕಾಗಿಲ್ಲ. ವಿಜುವಲಿ ನೀವು ತೋರಿಸ್ಬೇಕು what are the elements in the film, okay, ಟ್ರೈಲರಲ್ಲಿ. ಆಮೇಲೆ ಮ್ಯೂಸಿಕಲಿ ನೀವು ಏನಾದ್ರು ಅದನ್ನ ಅಟ್ರ್ಯಾಕ್ಟ್ ಮಾಡಬೇಕು ಆಡಿಯನ್ಸ್ಗೆ, ಇದು ಇದರಲ್ಲಿ ಏನೋ ಇದೆ ಇದರಲ್ಲಿ. So so that should be intention of trailer.
ನೀವು ಒಂದು ಸಿನಿಮಾಕ್ಕೆ ಒಪ್ಪಿಕೊಳ್ಳುವಾಗ ನಿಮ್ಮ ಕ್ರೈಟೀರಿಯಾ ಏನು, ನಿಮ್ಮ ನಿಮ್ಮ ಪ್ರಾಥಮಿಕ ನಿಮ್ಮ ನಿಮ್ಮ ಅಪೇಕ್ಷೆಗಳೇನು, ನಿಮ್ಮ ರಿಕ್ವೈರ್ಮೆಂಟ್ಸ್ ಏನು?
ರಿಕ್ವೈರ್ಮೆಂಟ್ ಅಂದರೆ ನನಗೆ ಫಿಲ್ಮ್ ಇನ್ನು ಫಿಲ್ಮ್ ಮೇಕರ್ ಬಂದಾಗ ಇನ್ನು ಎಷ್ಟೋ ಜನ ಹೊಸಬ್ರು ಬರ್ತಾರಲ್ಲ, ಅವರು ನನಗೆ ಹಾಫ್ ಆನ್ ಅವರಲ್ಲಿ ಒಂದು ಲೈನರ್ ಹೇಳಬೇಕು ಸ್ಟೋರಿ, ಓಕೆ.
ನಾನು ಮನಿ ಪಾರ್ಟ್ ಕೇಳ್ತಾ ಇಲ್ಲ. ಹ್ಮ್
ಮುಂಚೆಯಿಂದನೇ ಸರ್ ಒಂದು ಕ್ಯಾಮ್ ಶಾಟ್ ಬರುತ್ತೆ, ಒಂದು ಜಿಮ್ಮಿ ಶಾಟ್ ಬರುತ್ತೆ, ಹಿಂಗೆ ಹೋಗುತ್ತೆ, ತಲೆ ಮೇಲೆ ಹೋಗುತ್ತೆ, ಅಲ್ಲಿಗೆ ಹೋಗುತ್ತೆ, ಸೈಡಿಗೆ ಹೋಗುತ್ತೆ, ಇಲ್ಲಿಗೆ ಹೋಗುತ್ತೆ, ಹಾಗೆ ಶುರು ಮಾಡಿದ್ರೆ ಇಮಿಡಿಯೇಟ್ಲಿ ಏನೋ ಇಲ್ಲಿ ಏನೋ ಇವ್ರಿಗೆ ಕಮ್ಯುನಿಕೇಟ್ ಮಾಡಿ ತಲೆ ಮೇಲೆ ಹೋಗುತ್ತೆ, ತಲೆ ಮೇಲೆ
ಹೌದು ಹೌದು ಹೌದು. ಹಾಂ, ಇದು ತಲೆ ಮೇಲೆ ತಲೆ ಮೇಲೆ ಹೋಗುತ್ತೆ ಇದು ಅಂತ.
ಆ ಒನ್ ಲೈನರು ಹೇಳ್ಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಏನು what the movie is about ಅಂತ ಗೊತ್ತಾಗ್ಬಿಡುತ್ತೆ. You know that is the main thing. That it all starts with film maker. Film ಮೇಕರ್ಗೆ ಒಂದು ಒಳ್ಳೆ ಐಡಿಯಾ ಇರಬೇಕು, ಹೆಂಗೆ ಹೇಳೋದು ಫಿಲ್ಮ್ ಅಂತ. ಅಥವಾ ಸೀದಾ ಬಂದು, ಸರ್ ನಾ ಒಂದು ಫಿಲ್ಮ್ ಮಾಡ್ತಾ ಇದ್ದೀನಿ, ಇದರಲ್ಲಿ ಒಂದು ಎರಡು ಪ್ಯಾಥೋ ಸಾಂಗ್ ಬೇಕು, ಒಂದು ಫೀಮೇಲ್ ಪ್ಯಾಥೋ, ಒಂದು ಮೇಲ್ ಪ್ಯಾಥೋ, ಒಂದು ರೊಮ್ಯಾಂಟಿಕ್ ಸಾಂಗು, ಒಂದು ಸೋನು ನಿಗಮ್, ಒಂದು ಶ್ರೇಯಾ ಘೋಷಾಲ್, ಒಂದು ಐಟಮ್ ಸಾಂಗ್ ಸರ್, ಸುನಿಧಿನೋ ಮಂಗ್ಲಿನೋ ಯಾರು ಆ ಥರ ಸರ್ ಇದೆಲ್ಲ ಬೇಕು.
ಹೌದು ಹೌದು ಹಾಂ,
ಸ್ಟೋರಿ ಏನು? ಹಾಂ ಸರ್ ಅದೇ ಅದು ಮಾಡ್ತಾ ಇದ್ದೀನಿ.
ಅದು ಮಾಡ್ತಾ ಇದ್ದೀನಿ.
So then you know that ನಾನು I will never directly say no to anybody, I will avoid it, avoid ಮಾಡಿಬಿಡ್ತೇನೆ ಅಷ್ಟೇ.
ಈಗ ಪರಂ ಕತೆ ತಗೊಬಂದಾಗ ಎಸ್ಪೆಷಲಿ pranayam, ನಿಮಗೆ ಫಸ್ಟ್ ಸಿಟ್ಟಿಂಗಲ್ಲಿ ಏನು ಅನಿಸ್ತು?
That that's what I felt, ಇದು ಏನೋ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ.
ಹಾಂ,
I felt this is something different about this movie.
hmm
ನಂಗೆ ತುಂಬಾ ಹೇಳೋಕ್ಕಾಗಲ್ಲ, ಯಾಕೆಂದರೆ
ಹೇಳಬಾರ್ದು.
ನಾನು ಹೇಳ್ಬಿಟ್ರೆ ಆ ಮೂವಿನ ಇನ್ನು ಮೂವಿನ ಹೇಳ್ಬಿಡತ್ತದು. ಬಟ್ ಟೆಕ್ನಿಕಲ್ ಕತೆ ಹೇಳೋಲ್ಲ.
ಇಲ್ಲ, ನನಗೆ ಕತೆ ಹೇಳಬೇಕಾಗಿಲ್ಲ, ನೀವು ನಾನು ಹೇಳ ಕತೆಯೇ ನನ್ನ ಅಪೇಕ್ಷೆಯೂ ಅಲ್ಲ.
ನಂದು ಒಂದು what I felt was this is not your run of the mill love story, ಆ ಥರ ಅಲ್ಲ ಅದು. It's a love story, it is def it is definitely a love story, okay. But ಅದು run of the mill love story ಇದೆ, ಇನ್ನು ತುಂಬ ಟ್ವಿಸ್ಟ್ ಇದೆ. This a twist in love story.
ಯಾಕಂತಂದರೆ ನೀವು ಕನ್ನಡ ಚಿತ್ರರಂಗದಲ್ಲಿ ಪ್ರಥಮವಾಗಿ ಕಾಲಿಟ್ಟಾಗಿನಿಂದಲೇ ಇವತ್ತಿನವರೆಗೂ ನಿಮ್ಮ ಹಿಂದೆ ಒಂದು ಪ್ರೀತಿಯ ಒಂದು ಹರಿವಿದೆ.
ಹ್ಮ್
ನೀವು ಅದನ್ನೇ ಅದಕ್ಕೆ ಹೆಚ್ಚು ಹಾಡುಗಳನ್ನು, ಚಿರಂತನ ಹಾಡುಗಳನ್ನು ಕೊಟ್ಟಿದ್ದೀರಿ.
Correct.
ಮತ್ತೆ ನಿಮ್ಮ ಒಂದು ರೀತಿಯ ಆತ್ಮ ಅದು, ಸೋಲದು. ಮತ್ತೆ ಈಗ ನಾನು ನೀವು ತೋರಿಸಿದ ಟ್ರೈಲರು, ಹಾಡು ಇತ್ಯಾದಿಗಳನ್ನು ನೋಡಿದಾಗ ಅದು ಫೋಟೋಗ್ರಫಿ ಇರ್ಬೋದು, ಅಲ್ಲಿ ಆ ನಾಯಕ ನಾಯಕಿಯಿಂದ ಅಭಿವ್ಯಕ್ತಿಗೊಂಡಂಥ ಫೀಲ್ ಇರ್ಬೋದು, ಮುಖ್ಯವಾಗಿ ನಿಮ್ಮ ಹಾಡು, ಇವೆಲ್ಲವೂ ನೋಡಿದಾಗ ಇದು ಮತ್ತೊಂದು ಯಾವುದೋ ಒಂದು ಎರವನ್ನ ಕಟ್ಟಬಹುದು ಪ್ರೀತಿಯ ನೆಲೆಯಲ್ಲಿ ಅಂತ ನನಗನ್ನಿಸ್ತದೆ.
ಹ್ಞೂ ಹ್ಞೂ ಹೌದು ಹೌದು ಡೆಫಿನೆಟ್ಲಿ. ಹ್ಞೂ ಕರೆಕ್ಟ್ ಕರೆಕ್ಟ್.
ಅದಕ್ಕೆ ಕೇಳಿದ್ದು ನಾನು.
ಅಫ್ಕೋರ್ಸ್ ಎಲ್ಲ ಮೂವಿನ ಮಾಡಿರೋದು ಮೇನ್ಲಿ ಲವ್ ಸ್ಟೋರೀಸೇ. ಬಟ್ ಇದರಲ್ಲಿ ಅನ್ನಿಸ್ತು ಪ್ರಣಯಮಲ್ಲಿ ಏನೋ ಸ್ವಲ್ಪ ಡಿಫ್ರೆಂಟ್ ಇದೆ, because ಒಂದು ಟ್ವಿಸ್ಟ್ ತೊಗೊಳತ್ತದು ಅಷ್ಟೇ. ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕಲ್ಲ, ಒಂದು ಟ್ವಿಸ್ಟ್ ತೊಗೊಳುತ್ತೆ.
ಅಲ್ಲಲ್ಲ, ಅದು ಬೇಕಾಗಿಲ್ಲ. ಹಾಂ,
ಆ್ಯಂಡ್ ಏನಂದರೆ ಇದು ಟೆಕ್ನಿಕಲ್ ವ್ಯಾಲ್ಯೂಸ್ ಈ ಫಿಲ್ಮಲ್ಲಿ ತುಂಬ ಚೆನ್ನಾಗಿದೆ. ನಾನು ಬರೀ ಮ್ಯೂಸಿಕ್ ಬಗ್ಗೆ ಮಾತಾಡ್ತಿಲ್ಲ. And even talking about music, songs ಇದೆ, ಎಲ್ಲ ಮೂವಿನಲ್ಲೂ ಸಾಂಗ್ಸ್ ಇರುತ್ತೆ, ಅದು ಸಿಚುವೇಶನ್ನ ಮೂವ್ ಮಾಡುತ್ತೆ, ಅದೇನೋ ಹೇಳುತ್ತೆ situation back. But background score ಮಾಡೋಕ್ಕೆ ರೀ ರೆಕಾರ್ಡಿಂಗ್ ಅಂತ ಹೇಳ್ತೀವಲ್ಲ, I took lot of time, ಯಾಕಂದರೆ I felt ಆ ಫಿಲ್ಮ್ಗೆ it needed it, ಏನೋ
ಹೌದು, ಇಲ್ಲ ತುಂಬಾ ಟೈಮ್ ತಗೊಂಡ್ರು.
ಯಾಕಂದ್ರೆ ಈಗಿನ ಇವತ್ತಿನ ಸಂದರ್ಭದಲ್ಲಿ ಸಿನಿಮಾದ ಗೆಲುವಿನಲ್ಲಿ ರೀ ರೆಕಾರ್ಡಿಂಗ್ ಬಹಳ ಬಹಳ ಪ್ರಥಮ ಪಾದದಲ್ಲೇ ಅದು
visuals ವೆರಿ important.
ಅದೇ ಮೇನ್
ಅದರ ಗೆಲುವನ್ನು ನಿರ್ಧರಿಸ್ತಾ ಇದೆ.
ಹೌದು, ಆ್ಯಕ್ಚುಲಿ
ಬ್ಯಾಕ್ ಬೋನ್ ಸರ್, ಅದು back bone.
ಹಾ, ಈಗ Photography, B G M,
photography ಇದರಲ್ಲಿ camera camera work in this movie is extraordinary.
ಹಾ, ಯಾಕಂದ್ರೆ ನಾನು ನಿಮ್ಮ ಎರಡು ಹಾಡಲ್ಲಿ ನೋಡಿದಾಗ ಅವರು ಆಲ್ರೆಡಿ ಹೇಳಿದರು ಹಾಲಿವುಡ್ ಅಂತ ಸಿನಿಮಾ, ನನಗೆ ಅದು ತೆರ್ಕೊಳ್ಳುವ ರೀತಿ ಇದೆಯಲ್ಲ, ಅಮೇಝಿಂಗ್ ಅನಿಸ್ತದು.
ಹ್ಮ್ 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 ಸರ್ ಲೊಕೇಶನ್ಸ್
ಹೌದು
ಹಾ,
ನೋಡಿದ್ರ ಸರ್, ಚಿಕ್ಕಮಗಳೂರು ಯಾವ ಲೆವೆಲ್ಗೆ ತೋರಿಸಿದ್ವಿ,
ಹೌದು ಕರೆಕ್ಟ್.
ಆಮೇಲೆ ಆ ಕಲರು ಕಲರ್ ಇದು ಹಾಂ
ಕಲರು ಕಲರಿಂಗ್.
ಕಲರು ತುಂಬ ಚೆನ್ನಾಗಿದೆ, ಟೆಕ್ನಿಕಲ್ ವ್ಯಾಲ್ಯೂಸ್ ತುಂಬ ಚೆನ್ನಾಗಿದೆ, ಇನ್ನು ಕ್ಯಾಮ್ರಾ ವರ್ಕ್ is extraordinary.
ಹಾಂ
ಇಲ್ಲ ಏನೇನೋ ಸುಮ್ಮನೆ ಮಾಡಲಿಲ್ಲ ಸರ್ ನಾವು, ಏನೋ ಮಾಡಬೇಕು ಅಂತ ಸುಮ್ ಸುಮ್ಮನೆ ಏನೇನೋ ಮಾಡಬೇಕು ಅಂತಿಲ್ಲ.
ಆಮೇಲೆ
ಪ್ರಾಪರಾಗಿ ಈ ಕ್ಯಾಮ್ರಾ ಪ್ಯಾಂಥರ್ ಕ್ಯಾಮ್ರಾ ಬೇಕು, ಪ್ಯಾಂಥರ್ ಎಷ್ಟು ದಿವಸ ಬೇಕು, ಯಾಕಂದ್ರೆ ಅದು per day one one and half lakh ಆಗುತ್ತೆ ಪ್ಯಾಂಥರ್. ಅದು ಎಷ್ಟು ದಿವ್ಸಕ್ಕೆ ಬೇಕು, ಅದ್ರಲ್ಲಿ ಬರೋ ಶಾರ್ಟ್ ಎಷ್ಟು, ಅದೆಲ್ಲ ಫಸ್ಟೇ ರೈಟಿಂಗಲ್ಲಿ ಇರಬೇಕು. ಪ್ರಾಪರಾಗಿ ಶೂಟ್ ಮಾಡಬೇಕು. ಬಂದ ತಕ್ಷಣ ಅದನ್ನು ಡಿಲೇ ಮಾಡಬಾರ್ದು. ಎಷ್ಟೇ ಶಾರ್ಟ್ ಸುಮ್ಮನೆ ಬೆಳಗ್ಗೆಯಿಂದ ಪ್ಯಾಂಥರ್ ಒಂದೂವರೆ ಲಕ್ಷ ಕೊಟ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಸುಮ್ಮ ಸುಮ್ಮನೆ ಶೂಟ್ ಮಾಡೋದಾಗ್ಲಿ ಆ ಥರದ್ದು ಏನೂ ಮಾಡಲಿಲ್ಲ ನಾವು. ಇದಕ್ಕೆ ಪ್ಯಾಂಥರ್ ಕ್ಯಾಮ್ರಾ ಬೇಕು, ಇಲ್ಲಿ ಈ ಕ್ಯಾಮ್ರಾ ಬೇಕು, ಇಲ್ಲಿ ಗೋಪುರ ಬೇಕು, ಇಲ್ಲಿ ಜಿಮ್ಮಿ ಬೇಕು. ಸೊ ಅದು ಅಷ್ಟನ್ನು ನಾನು ಟೆಕ್ನಿಕಲಿ ಅವ್ರು ಏನು ಕೇಳ್ತಾರೋ, ಕ್ಯಾಮ್ರಾಮ್ಯಾನ್ಗೂ ಅಷ್ಟೇ ಆಲ್ಮೋಸ್ಟ್ ಆಲ್ ಅವರೊಂದು ಇಪ್ಪತ್ತೆಂಟು ಮೂವತ್ತು ಪಿಕ್ಚರ್ ಮಾಡಿದ್ದಾರೆ. ಆ ಇಪ್ಪತ್ತೆಂಟು ಪಿಕ್ಚರ್ ಮೂವತ್ತು ಪಿಕ್ಚರಲ್ಲಿ ಇದನ್ನ ಇಟ್ಟರೆ ಇದು ತೂಗುತ್ತೆ ಅವ್ರಿಗೆ. ಎಲ್ರೂ ಯಾವ ಪ್ರೆಸ್ ಮೀಟಲ್ಲಿ ನೋಡಿದ್ರು ಹೇಳ್ತಾ ಇರೋದೇ ಅದನ್ನು, ಸರ್ ಯಾರು ಸರ್ ಕ್ಯಾಮ್ರಾಮ್ಯಾನ್, ಯಾರು ಸರ್, ನೀವು ನನಗೆ ಕೇಳಿದ್ರಿ, ನನ್ನ ಕಿವಿಲಿ ಕೇಳಿದ್ರಿ, ಸರ್ ಯಾರು ಸರ್ ಕ್ಯಾಮ್ರಾಮ್ಯಾನ್ ಅಂತ.
ಈ ಎಕ್ಸ್ಟ್ರಾರ್ಡಿನರಿ ತುಂಬ ಚೆನ್ನಾಗಿದೆ ಕ್ಯಾಮ್ರಾ ವರ್ಕ್.
ಸೊ ನಾಗೇಶ್ ಆಚಾರ್ಯ ಅಂದ್ಬಿಟ್ಟು
ಹಾಂ
ಹೌದು.
ತುಂಬ ಚೆನ್ನಾಗಿ ಹ್ಞೂ
ಬಹುಶಃ ಆಚಾರ್ಯರಾದ್ರಿಂದ ಅವರಿಗೆ ಕೆತ್ತನೆ ಚೆನ್ನಾಗಿ ಅವರ ಡಿ ಎನ್ ಎಲ್ ಇದೆ.
ಕೇಳಿ ಚೆನ್ನಾಗಿ ಬಂದು ಹೌದು.
ಅಲ್ಲ, ನಾನು ನಾನು ಈ ಕ್ಯಾಮ್ರಾ ವರ್ಕ್ ನೋಡಿದಾಗ the last time ನನಗೆ ಈ ಥರ ಅನಿಸಿದ್ದು, ಈ ಕ್ಯಾಮ್ರಾ ವರ್ಕ್ ಏನೋ ತುಂಬ ಡಿಫ್ರೆಂಟ್ ಆಗಿದೆ, ಏನೋ ಏನೋ ಹೊಸ ರೀತಿಯಲ್ಲಿ ತೋರಿಸಿದ್ದಾರೆ, ವಾಸ್ ಇನ್ ಮುಂಗಾರು ಮಳೆ.
ಕರೆಕ್ಟ್,
ಹ್ಞೂ
ಏನೋ ಕೃಷ್ಣ ಅವರು ಅದು the same ಲೊಕೇಶನ್ಸ್.
ಹೌದೌದು. ಅದು ಕನ್ನಡಕ್ಕೆ ಆವಾಗ ಒಂದು ರೀತಿಯ ಹೊಸ,
ಹಾಂ, ಆವಾಗ ಆ ಟೈಮಲ್ಲಿ
ಭಾಳ ಫ್ರೆಶ್ ಆಗಿತ್ತು ಸರ್,
ಹೌದೌದು,
ಅದು the same
ಭಾಳ fresh.
ಅದರಲ್ಲೂ ಆ ಜೋಗವನ್ನೆಲ್ಲ ಅವರು ತೋರಿಸಿದ
the same location.
ಹ್ಮ್
ರೀತಿ ಇದೆಯಲ್ಲ
ಹಾಂ, in the same locations, the same faces, the same scenery, everything. But ಅದು ಹೆಂಗೆ ಅದನ್ನ ತೋರಿಸಿರೋ ರೀತಿ, that camera extraordinary. ಇದರಲ್ಲೂ ಹಾಗೇನೆ same, it is very different. ಆಮೇಲೆ ಇದರಲ್ಲಿ ಇನ್ನೊಂದು ಎಲಿಮೆಂಟ್ ಏನಂದರೆ, ಆ ಕ್ಯಾಮ್ರಾನೇ ಒಂದು ಈ ಒಂದು ಏನು
ಪಾತ್ರವಾಗಿ.
ಹ್ಮ್
ಕಣ್ ಥರ, like it's a character by itself.
ಓ ಹೌದು ಹೌದು ಹೌದು.
ಅದಕ್ಕೆ
ಸರ್, ನಿಮ್ಮ ಪ್ಯಾಟರ್ನ್ ಆಫ್ ವರ್ಕ್ ಹೇಗೆ? ಈಗ ನೀವು ಹಾಡು ಮಾಡ್ತೀರಿ, ಕತೆ ಕೇಳ್ತೀರಿ, ನಿಮ್ಮ ಹಾಡನ್ನ ಅತ್ಯಂತ ಸೊಗಸಾಗಿ ಮತ್ತು ಅದಕ್ಕೆ ಆಪ್ಟ್ ಆಗುವಂಥ ರೀತಿಯಲ್ಲಿ ಅದನ್ನು ತೆಗೆದರೆ ಮಾತ್ರ ಅದು
ಹಾ
ಅದನ್ನ ಯೂಸ್ ಮಾಡಿ.
ಅದು ವರ್ಕೌಟ್ ಆಗೋದು.
ಹೌದು, ಅಬ್ಸಲ್ಯೂಟ್ಲಿ.
ಈಗ ನೀವು ಇಷ್ಟೆಲ್ಲ ಮಾಡಿ ಅದು ಯಾವುದೋ ಕಲಾಸಿ ಪಾಳ್ಯದ ಥರ ತೆಗೆದು ಬಿಟ್ರೆ ಹೇಳೋದು ನಿಮಗೆ.
<laughs>
ನಿಜ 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 ನಿಜ.
ಅಲ್ಲ, ಒಂದು ನನಗೆ ಒಂದು ಹೇಳ್ತೀನಿ, ಒಂದು ಏನಂದರೆ, this my second film Parameshwar ಜೊತೆ ನಾನು ಇನ್ನು ಪಾರಿಜಾತ ಮಾಡಿದೆ.
ಹಾ,
There are few directors, ಅವರು ಏನೋ ಸಾಂಗ್ಸನ್ನು ಹೆಂಗೆ ಯೂಟಿಲೈಸ್ ಮಾಡೋದು, ಹೆಂಗೆ ಶೂಟ್ ಮಾಡೋದು, ಹೆಂಗೆ ಮೂವಿನಲ್ಲಿ ಯೂಸ್ ಮಾಡೋದು, ಅವ್ರಿಗೆ ಒಳ್ಳೆ ಐಡಿಯಾ ಇದೆ. ನಾತೇಳಿ ಚಂದ್ರಶೇಖರ್, ಯೋಗರಾಜ್ ಭಟ್, ಪ್ರಕಾಶ್ ಅವರು ಆ್ಯಂಡ್ ಪರಮೇಶ್ ಅವರು. Okay, you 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 are confident that ಆ ಸಾಂಗ್ ಮಾಡಿದಾಗ it it is going to be you know presented you know properly. ಬೇರೆಯವರು ಇದ್ದಾರೆ, ಬಟ್ ನಾನು ಸುಮ್ಮನೆ ಇವಾಗ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀವಲ್ಲ, I am telling ನನಗೆ ಹಾಗೆ ಅನಿಸುತ್ತೆ.
ಹೌದೌದು ಹೌದು.
ನನಗೆ ಎಷ್ಟೋ ಫಿಲ್ಮಲ್ಲಿ ನಾನು ಮಾಡಿರೋ ಫಿಲ್ಮಲ್ಲಿ ನಾನು ನೋಡ್ತೀನಲ್ಲ ಸಾಂಗ್ಸು, ಅದು ಇದು ಏನೋ ಏನು ಇದು ಹಿಂಗೆ ಬಂತಿದು, I did not expect it like this ಅಂತ ಅನಿಸುತ್ತೆ. ಒಂದ್ಸಲಿ ಏನಾಗುತ್ತೆ, ಫಿಲ್ಮ್ ತುಂಬ ಚೆನ್ನಾಗಿ ಬಂದಿರುತ್ತೆ, ಸಾಂಗ್ಸ್ ತುಂಬ ಚೆನ್ನಾಗಿ ಯೂಸ್ ಮಾಡಿರ್ತಾರೆ, ಬಟ್ ಫಿಲ್ಮು ಚೆನ್ನಾಗಿರುತ್ತೆ, but certain other elements uncontrollable that are beyond our control, mother nature elements ಏನೋ ಬರುತ್ತೆ, ಹಾಳು ಮಾಡುತ್ತೆ ಫಿಲ್ಮ್ನ. ಜನರು ಥಿಯೇಟರ್ ಬರಲ್ಲ, ಏನೋ ಆಗುತ್ತೆ.
ಹೌದು ಹೌದು
ನಾನು I am hoping and praying the Pranayam ಅದಾವಲ್ಲ, <laughs> because the Pranayam is very very good.
So Pranayam ಕತೆಗೆ ಏನು ಇನ್ಸ್ಪಿರೇಷನ್?
ಸರ್, ಕತೆ ನನಗೆ ಅದು ಆ್ಯಕ್ಚುಲಿ ಕತೆ ನಾನೇ ಮಾಡಿರೋದು. ಸೊ ಪಲ್ಲಕ್ಕಿನೂ ನಾನೇ ಮಾಡಿದ್ದೆ. ಸೊ ಇದು ನನಗೆ ಈ ಸಡನ್ನಾಗಿ ಫ್ಲಾಶ್ ಆಯಿತು. ನಾನು ಯಾವುದೇ ಬುಕ್ ಓದಿರೋದಾಗಲಿ ಇನ್ನೊಂದಾಗಲಿ ಎಲ್ಲ ನೋಡಿರೋದಾಗಲಿ ಅಲ್ಲ, ಈ ಕತೆ ಫ್ಲ್ಯಾಶ್ ಆಯಿತು. ನಾನು ಸುಮ್ಮನೆ ಕುತ್ಕೊಂಡು ಯೋಚನೆ ಮಾಡಿದೆ, ಏನು ಸಖತ್ತಾಗಿದೆ ಇದು, ಒಂಥರ ಥಾಟೇ ಚೆನ್ನಾಗಿದೆ. ನಾನು ಅಂದ್ಕೊಂಡಿರೋ ಥಾಟ್ ನನಗೆ ಇದೊಂಥರ ಗಾಡ್ ಗಿಫ್ಟ್ ಥರ ಬಂತು ನನಗೆ. ಸಡನ್ನಾಗಿ ಫ್ಲ್ಯಾಶ್ ಆಯಿತು, ಏ ಇದೊಂಥರ ಚೆನ್ನಾಗಿದೆಯಲ್ಲ ಇದನ್ನು. ಅದನ್ನು ನಾನೇ ಎರಡು ಮೂರು ಸರಿ ನೋಡಿ ಅದನ್ನು ತಲೆ ಯೋಚನೆ ಮಾಡ್ತಾಯಿದ್ರೆ ಏ ಬ್ಯೂಟಿಫುಲ್ ಆಗಿದೆ ಅನಿಸ್ತು. ಸೊ ಆವಾಗ ನಾನೇನು ಮಾಡಿದೆ, ಇದನ್ನು ಪ್ಲ್ಯಾನ್ ಮಾಡಿದೆ, ಇದನ್ನು ಫಿಲಿಮ್ ಮಾಡೋಣ, ಇದು ತುಂಬ ಮಜಾ ಕೊಡುತ್ತೆ. ಆಮೇಲೆ ಸರ್ ಈ ಎಂಗೇಜ್ಮೆಂಟ್ ಆಗುತ್ತೆ, ಇಬ್ಬರು ಮದುವೆ ಒಪ್ಪಂದ ಆಗುತ್ತೆ, ಒಪ್ಪಂದ ಆಗಿ ಎಂಗೇಜ್ಮೆಂಟ್ ಆಗುತ್ತೆ. ಅದು arrange marriage, not love marriage. So ಈ ಅರೇಂಜ್ ಮಾಡಿ ಹೆಣ್ಣು ನೋಡಿ ಹೆಣ್ಣನ್ನ ಒಪ್ಕೊಂಡು ಹುಡುಗ, ಆ ಇಬ್ರು ನಡುವೆ ಎಂಗೇಜ್ಮೆಂಟ್ ಆದ್ಮೇಲೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಮದುವೆ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪಲ್ಲಿ ಇರೋ ಆ ಫೀಲಿಂಗ್ಸ್ ಇರುತ್ತಲ್ಲ ಸರ್ ಅವ್ರವ್ರ ಇಬ್ರದ್ದು ನಡುವೆ, ಆ ಫೀಲಿಂಗ್ಸ್ನ ಡೀಟೇಲ್ ತಗೊಂಡೋಗಿದ್ದೀವಿ.
ಹೌದು.
ಅದು ಎಷ್ಟು ಬಾಂಡಿಂಗ್ ಆಗಿರುತ್ತೆ, ಆಮೇಲೆ ಎಷ್ಟು ಅಟ್ರಾಕ್ಟಿವ್ ಆಗಿರುತ್ತೆ. ಮಲ್ಕೊಳ್ಳಿ, ಕುತ್ಕೊಳ್ಳಿ. ಈಗ ನಾನು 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 ಫಸ್ಟ್ ಹೋಗಿ ಹುಡುಗಿ ನೋಡಿ ಆ ಹುಡುಗಿ ಮದುವೆ ಮಾಡ್ಕೋಬೇಕಂತ ಡಿಸೈಡ್ ಮಾಡಿದ್ಮೇಲೆ ಎಂಗೇಜ್ಮೆಂಟ್ ಆದಮೇಲೆ ಕಳೆದಿರೋ ಅಂಥ ಒಂದು ಹದಿನೈದು ಇಪ್ಪತ್ತು ದಿವಸದ್ದು ಏನಿದೆಯೋ ಆ ಫೀಲಿಂಗ್ಸ್ ಅನ್ನೋದು ಅದನ್ನು ಇದರಲ್ಲಿ ನೀಟಾಗಿ ತೋರಿಸ್ಕೊಂಡು ಬಂದ್ವಿ. ಅದು ಏನಂದರೆ ಮಲೆನಾಡು ಫೀಲಲ್ಲಿ, ಮಲೆನಾಡು ಫೀಲು, ಆ ಮಿಸ್ಟು, ಆ ಮಳೆ, ಆ ಕಾಫಿ ತೋಟ, ಇದ್ರ ನಡುವೆ. ಸೊ ಇದನ್ನ ಅನ್ಕೊಂಡ ದಿವಸದಿಂದನೂ ನನಗೆ ಆ ಕತೆನ, ಇದನ್ನ ತುಂಬ ಒಳ್ಳೆಯ ಕತೆ, ಇದು ಚೆನ್ನಾಗಿ ವರ್ಕ್ ಆಗುತ್ತೆ, ಇದು ಪ್ರತಿಯೊಬ್ಬರು ಮನಸ್ಸಲ್ಲೂ ಇರುತ್ತೆ, ಪ್ರತಿಯೊಬ್ಬರ ಲೈಫಲ್ಲೂ ನಡೆದಿರುತ್ತೆ. ಸೊ ಆ ಉದ್ದೇಶ ಇಟ್ಕೊಂಡು ಇದು ಫ್ಲಾಶ್ ಆಯಿತು. ಫ್ಲಾಶ್ ಆದಮೇಲೆ ಸೊ ನನಗೆ ಕರೆಕ್ಟಾಗಿ ಆ ನಮ್ಮ ದತ್ತಾತ್ರೇಯ ಅಂತ ಒಬ್ಬರು ಹೊಸಬರು, ಅವರು ಹದಿನೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ನಾನು ಡೈರೆಕ್ಟರ್ ಆಗಬೇಕು ಅಂತ ಸುತ್ತಾ ಇದ್ರಂತೆ.
ಹ್ಮ್ ಹ್ಮ್
ಸೊ ನಂದೊಂದು ಪ್ರಾಜೆಕ್ಟ್ ಆಗಬೇಕು, ಅದ್ರಲ್ಲಿ ಅಸೋಸಿಯೇಟಾಗಿ ವರ್ಕ್ ಮಾಡ್ತಾಯಿದ್ರು. ಸೊ ಅವ್ರು ಬಂದು ನನ್ನ ಅಪ್ರೋಚ್ ಮಾಡಿದ್ರು, ಸರ್ ನನಗೊಂದು ಚಾನ್ಸ್ ಕೊಡಿ ಸರ್ ಅಂತ. ಸೊ ಆವಾಗ ಅವರೊಂದು ಸರ್ ಅದನ್ನೇ ಅವರು ಬಂದರು, ಮಾತಾಡಿದ್ವಿ, ಅವರೊಂದು ಕತೆ ಹೇಳಿದ್ರು.
ನಿಮ್ಗೆ ಅವ್ರ ಮೇಲೆ ಹೇಗೆ ಭರವಸೆ?
ಕತೆ ಹೇಳಿದಾಗ ಸೇಮ್ ಜಾನರ್ದು ನೋಡು, ನಾನೊಂದು ಕತೆ ಹೇಳ್ತೀನಿ, ನೀನೇ ಡಿಸೈಡ್ ಮಾಡು ಅಂತ ದ ನಾನು ದತ್ತಾತ್ರೇಯಗೆ ಹೇಳಿದೆ. ಅವ್ರು ಏನೋ ಕೇಳಿಬಿಟ್ಟು, ಸರ್ ನಾನು ಹೇಳಿರೋದಕ್ಕಿಂತ ನೀವು ಹೇಳಿರೋದು ತುಂಬ ಚೆನ್ನಾಗಿದೆ ಸರ್, ಇದನ್ನು ಡೆವಲಪ್ ಮಾಡೋಣ ಅಂತನೂ ಮನಸ್ಸಲ್ಲಿ ಬರಲಿಲ್ಲ. ಅದು ಕೇಳ್ಕೊಂಡು ಹೊಟ್ಟೋಗ್ಬಿಟ್ರು ಮನುಷ್ಯ. ಹೋದವರು ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ನನಗೆ ಕಾಲ್ ಮಾಡಿದ್ರು. ಸೊ ನೋಡ್ತೀನಿ, ನೀಟಾಗಿ ಚಿತ್ರಕಥೆ ಮಾಡ್ಕೊಂಡು ಬಂದಿದ್ರು.
ಹ್ಮ್
ಸೊ ನನಗೆ ಖುಷಿ ಆಯಿತು. ನನ್ನ ತಲೆಯಲ್ಲಿ ಏನಿತ್ತು ಆಲ್ಮೋಸ್ಟ್ ಅಲ್ಲೊಂದು ಏಯ್ಟಿ ನೈಂಟಿ ಪರ್ಸೆಂಟ್ನ ಅವರು ತಂದ್ಬಿಟ್ಟಿದ್ರು. ಸೊ ಆಮೇಲೆ ಕುತ್ಕೊಂಡು ನಾವು ತುಂಬಾ ವರ್ಕ್ ಮಾಡಿದ್ವಿ. ನಾನು, ನಾಗೇಶ್ ಆಚಾರ್ಯ ಸಿನಿಮಾಟೋಗ್ರಫರು ಆ್ಯಂಡ್ ದತ್ತಾತ್ರೇಯ, ಅದ್ರ ಜೊತೆಗೆ ಇನ್ನೊಬ್ಬರು ಒಬ್ಬರು ಡೈಲಾಗ್ ರೈಟ್ರು ವರ್ಕ್ ಮಾಡಿದ್ದಾರೆ. ಸೊ ನಾವೆಲ್ಲ ಕುತ್ಕೊಂಡು ಪ್ರತಿ ಸೀನನ್ನು ಓಪನ್ ಹೇಗೆ ಮಾಡಬೇಕು, ಇದನ್ನು ಹೇಗೆ ಕ್ಲೋಸ್ ಮಾಡಬೇಕು, ಡೀಟೇಲಾಗಿ ಕ್ಯಾಮ್ರಾಮ್ಯಾನ್ ಇಟ್ಕೊಂಡು ಈ ಶಾರ್ಟ್ಗೆ ನಾವು ಇಲ್ಲಿಂದನೇ ಪ್ಲ್ಯಾನ್ ಮಾಡಿಕೊಂಡು, ರೂಮಲ್ಲಿ ನಾವು ಇಲ್ಲಿ ಏನು ವರ್ಕ್ ಮಾಡ್ತಿದ್ದೀವಲ್ಲ ಇಲ್ಲಿಂದನೇ ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ ನಾವು.
ಹ್ಮ್
ಲೊಕೇಶನ್ಗೆ ಹೋಗ್ಬಿಟ್ಟು ಅಲ್ಲಿ ಹುಡ್ಕೋದು, ಶಾರ್ಟ್ ಹುಡ್ಕೋದು, ಎಲ್ಲಿ ಮಾಡಬೇಕು ಏನು ಮಾಡಬೇಕು ಇಲ್ಲ. ನಾವಲ್ಲಿ ಶೂಟ್ ಮಾಡ್ತಿದ್ದಂದ್ರೆ ಟೆನ್ ಡೇಸ್ ಬಿಫೋರೇ ಹೋಗಿ ಅಲ್ಲಿ ಕುತ್ಕೊಂಡು ಎಲ್ಲೆಲ್ಲಿ ಏನೇನು ಮಾಡಬೇಕು, ಎಲ್ಲೆಲ್ಲಿ ಪ್ರಾಪರ್ಟೀಸ್ ಬೇಕು, ಆ ಥರ ಪ್ರಾಪರ್ಟೀಸ್ ಎಲ್ಲ ಅರೇಂಜ್ ಮಾಡಿಕೊಂಡು ಆಮೇಲೆ ಶೂಟಿಂಗ್ ಸ್ಪಾಟ್ಗೆ ಹೋಗಿ ಶೂಟ್ ಮಾಡಿರೋಂಥ ಪಿಕ್ಚರ್ ಇದು.
ಎಲ್ಲರೂ ಇದೇ ಥರ ಮಾಡಿದ್ರೆ ಯಾರೂ ಈ ಈ ಲೆವೆಲ್ ಕೈ ಸುಟ್ಕೊಳ್ಳೋದಿಲ್ಲ.
ಸರ್ ಸರ್
ಆಮೇಲೆ ಇನ್ನೊಂದು ಏನಂದರೆ, ಇನ್ನು ಸಾಂಗ್ಸ್ನ ಸರಿಯಾಗಿ ಯೂಟಿಲೈಸ್ ಮಾಡಬೇಕು ಅಂತ ನೀವು ಹೇಳಿರಲ್ಲ. ಇನ್ನು one more thing I should mention, ಎಲ್ಲ ಸಾಂಗ್ ಐದು ಸಾಂಗ್ ಇದೆ, ಎಲ್ಲದದ್ದು ಕೊರಿಯೋಗ್ರಫಿ ಮದನ್ ಹರಿಣಿ ಅವ್ರು ಮಾಡಿದ್ದಾರೆ.
ಹಾಂ ಭಾಳ
And I very happy about that, ಯಾಕೆಂದರೆ very old association from America America time ಆ ಥರ ಬಂದಿರೋರು.
ಎಲ್ಲ ಹಾಡು ಅವರೇ ಮಾಡಿದ್ದಾರೆ.
ಸರ್ ಆಲ್ಮೋಸ್ಟ್ ಅಲ್ಲೂ ಇನ್ನೊಂದಿಬ್ಬರು ಒಂದು ಸಾಂಗ್ ಮಾಡಿದ್ದಾರೆ, ಬಟ್ ಇವರೇ ನಾಲ್ಕು ಸಾಂಗ್ ಮಾಡಿದ್ದಾರೆ ಸರ್. ಅವರಿಬ್ಬರು ಗಂಡ ಹೆಂಡತಿ, ಆಲ್ಮೋಸ್ಟ್ ಅಲ್ಲಿ ಅವ್ರಿಗೆ ಎಲ್ಲ ಅವರೇ ಮಾಡಿದ್ದಾರೆ ಸರ್.
ಈಗ ನನಗೆ ತೋರಿಸಿದ ಹಾಡು ಅವರೇ ಮಾಡಿದ್ದಾರೆ. ಅದು ನನಗೆ ಆಶ್ಚರ್ಯ ಆಗೋದೇನು ಗೊತ್ತಾ, ಬಹುಶಃ ಈ ಈ ಈ ಸಂದರ್ಭದಲ್ಲಿ ಅವರನ್ನ ಅಭಿನಂದಿಸ್ಬೇಕು ನಾವು.
ಹ್ಞೂ ಹೌದು ಸರ್, ನಾನು
ಹೌದು,
ಮದನ್ ಹರಿಣಿ ನಮಗೆ ಲಾಗಾಯತಿನಿಂದ ಗೊತ್ತಿದ್ದಾರೆ ಅನ್ನುವಷ್ಟು ಓಲ್ಡ್ ಫೀಲ್ ಅನ್ನು ಕೊಡುವವರು ಅವರು. ಅದ್ರ ವಯಸ್ಸಿನ ದೃಷ್ಟಿಯಿಂದ ಅಷ್ಟೆಲ್ಲ ಓಲ್ಡ್ ಅಲ್ಲ ಅವರು.
ಹೌದು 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 ಹೌದು
ಆದರೆ ಇವತ್ತಿನ ಟ್ರೆಂಡಿಗೆ ಅವರು ಎಷ್ಟು ಸೂಟ್ ಆಗ್ತಾರೆ ಮತ್ತು ಇವತ್ತಿನ ಅಂದ್ರೆ ಅಪ್ಗ್ರೇಡೇಷನ್ ಅಂತ ನಿಮಗೆ ಶಾರೀರಿಕವಾದ ವಯಸ್ಸು ಬೇರೆ, ಮಾನಸಿಕವಾದ ವಯಸ್ಸು ಬೇರೆ.
ಅಯ್ಯೋ ಅಯ್ಯೋ ತುಂಬಾನೇ ಸರ್. ಹೌದು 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 ಹೌದು
ಕರೆಕ್ಟ್,
ಕ್ರಿಯೇಟಿವ್ ಆಗಿ ವರ್ಕ್ ಮಾಡಬೇಕಾದ್ರೆ ಈ ವಯಸ್ಸು ಕೆಲಸ ಮಾಡೋದು, ಶರೀರದ ವಯಸ್ಸಲ್ಲ.
ಹೌದು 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 ಹೌದು
ಸೊ ಇದು ಸತ್ಯ ಹೇಳ್ತೇನೆ, ನಾನು ರೋಮಾಂಚನಗೊಂಡಿದ್ದೇನೆ ಈಗ ನೀವು ಹೇಳಿದಾಗ.
ನಿಜ ಸರ್. ಸರ್ ಇನ್ನೊಂದು ಸಾಂಗ್
ಯಾಕಂದ್ರೆ ಅಲ್ಲಿ ಆ ಹಾಡಲ್ಲಿ ಸರ್ ನಿಮ್ಮ ಫೀಲಿಗೆ, ಆಮೇಲೆ ನಮಗೆ ವಿಜುವಲೈಸ್ ಏನ್ ಮಾಡಬೇಕು ಏನ್ ಬರಬೇಕು ಅದೆಲ್ಲವೂ ಹೊಸ ಕಾಲದ್ದು.
ಸರ್, ನಾನು ಅವ್ರಿಗೆ ಶಾಕ್ ಆಗೋಯ್ತು.
ಹೌದು,
ಅವ್ರಿಬ್ರಿಗೆ ಹೇಳ್ದೆ ನಾನು, ನೀವು ಎಲ್ಲಿದ್ರಿ ಇಷ್ಟು ದಿವಸ, ನಿಮ್ಮನ್ನು ನಾವು ಬಳಸ್ಕೊಳಕ್ಕೆ ಸರ್.
ಇಲ್ಲ, pranayam ಅವ್ರಿಗೊಂದು ಹೊಸ ಇದನ್ನ ತೆರೆದು ಕೊಡ್ತದೆ.
ಡೆಫಿನೆಟ್ ಡೆಫಿನೆಟ್ ಆಗಿ ಸರ್, ಡೆಫಿನೆಟ್ ಆಗಿ ಡೆಫಿನೆಟ್
ಹೌದು.
ಕರೆಕ್ಟ್,
ಮತ್ತೆ ಸರ್ ಸಂಗೀತಕ್ಕೆ ಒಂದು ಒಂದು ಹಂತದ ಅಪ್ಗ್ರೇಡೇಷನ್ ಅಥವಾ ಒಂದು ಹಂತದ ಮೇಲ್ಮೈಯನ್ನ ತಂದಿದ್ದಾರೆ ಅಂತ ಅಂದ್ಕೊಳ್ತೇನೆ.
ಆಗಿ ಸರ್. ಹ್ಞೂ
ಹ್ಞೂ ಹೌದು ಹೌದು, ಕರೆಕ್ಟ್.
ನಿಮಗೇನು ಅನಿಸ್ತದೆ ಸರ್?
ಅದು ನೋಡಿದ ತಕ್ಷಣ ನನಗೆ ಫಸ್ಟ್ ಇದು ಹ್ಯಾಪಿನೆಸ್ ಆಯಿತು, because it has been used properly. ನಾವು ಅಷ್ಟೊಂದು ಎಫರ್ಟ್ ತೊಗೊಂಡು ನಾವು ಮಾಡ್ತೀವಿ ಸಾಂಗ್ನ.
ಹೌದು ಹ್ಞೂ.
ಇನ್ನು ನಾನಿರ್ಬೋದು, ಜಯಂತ್ ಕೈಕಿಣಿ ಅವ್ರು ಇರ್ಬೋದು, ಇನ್ನು ಮ್ಯೂಸಿಷಿಯನ್ಸ್ ನಾವೆಲ್ಲ ಮಾಡ್ತೀವಲ್ಲ. ಆಮೇಲೆ ಅದು ಸರಿಯಾಗಿ ಫಿನಿಶ್ ಆಗದೆ ಅವರ ವಿಜುವಲ್ಸ್ ಮೂವಿನಲ್ಲಿ. ವಿಜುವಲ್ಸ್ ಎಲ್ಲ ಶುರು ಆಗೋದು from choreographer, cameraman, then the placement in the film, ಅದು ಹೆಂಗೆ ಯೂಸ್ ಮಾಡಿರ್ತಾರೆ ಆ ಥರ. ಅದು ಎಲ್ಲರೂ ಒಂದು ಸ್ಟೆಪ್ ಹೋದರೆ then ಆ ಎಲಿಮೆಂಟು ಅದು ಹೋಯ್ತದೆ.